ಕರ್ನಾಟಕ ಒನ್ ಕೇಂದ್ರ ಒಂದೇ ಸೂರಿನಡಿ ಪ್ರಮುಖ ನಾಗರಿಕ ಸೇವೆಗಳು ಲಭ್ಯ ಶಿರಾ ನಗರಸಭೆ ಅಧ್ಯಕ್ಷ ಜೀಷನ್ ಮಹಮೂದ್. ಹೌದು, ರೇಷನ್ ಕಾರ್ಡ್ ತಿದ್ದುಪಡಿಗೆ ಆಹಾರ ಇಲಾಖೆ ವತಿಯಿಂದ ಅವಕಾಶ ಕಲ್ಪಿಸಿದ್ದು, ಶಿರಾ ತಾಲೂಕಿನ ಜನತೆ ಈ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡು ಬಡ ಜನತೆ ಅನುಕೂಲ ಪಡೆದುಕೊಳ್ಳಬೇಕಿದೆ. ನಗರದ ಮಧುಗಿರಿ ರಸ್ತೆಯ ಝೆಡ್ಬಿಎಸ್ ಸರ್ವಿಸ್ ಸೆಂಟರ್ನಲ್ಲಿರುವ ಕರ್ನಾಟಕ ಒನ್ನಲ್ಲಿ ಸರ್ಕಾರಿ ಸೇವೆಗೆ ನಿಗದಿಪಡಿಸಿರುವ ಶುಲ್ಕವನ್ನ ಭರಿಸದ ಬಡ ಕುಟುಂಬಗಳಿಗೆ ಝೆಡ್ಬಿಎಸ್ ಗ್ರೂಪ್ಸ್ ವತಿಯಿಂದ ಶುಲ್ಕವನ್ನ ಭರಿಸಲಾಗುವುದು. ಒಟ್ಟಾರೆ ಬಡ ಕುಟುಂಬಗಳಿಗೆ ಈ ಸೇವೆ ಅನುಕೂಲಕರವಾಗಬೇಕು ಎಂದು ನಗರಸಭಾ ಅಧ್ಯಕ್ಷ ಹಾಗೂ ಝೆಡ್ಬಿಎಸ್ ಗ್ರೂಪ್ಸ್ ಮಾಲೀಕರಾದ ಜೀಷನ್ ಮಹಮೂದ್ ತಿಳಿಸಿದರು. ರಾಜ್ಯದ ಗ್ರಾಮ ಹಾಗೂ ನಗರಗಳಲ್ಲಿ ಒಂದೇ ಸೂರಿನಡಿಯಲ್ಲಿ ಎಲ್ಲ ಇಲಾಖೆಗಳ ಪ್ರಮುಖ ನಾಗರಿಕ ಸೇವೆಗಳನ್ನು ನಾಗರಿಕರಿಗೆ ನೀಡುವ ಉದ್ದೇಶದಿಂದ ಖಾಸಗಿ ಸಹಭಾಗಿತ್ವದೊಂದಿಗೆ ಗ್ರಾಮ ಒನ್ ಕೇಂದ್ರಗಳನ್ನು ಕರ್ನಾಟಕ ಸರ್ಕಾರ ಸ್ಥಾಪಿಸಿದ್ದು, ಗ್ರಾಮೀಣ ಪ್ರದೇಶದ ನಾಗರಿಕರು ವಿವಿಧ ಸೇವೆಗಾಗಿ ಯಾವುದೇ ಕಚೇರಿಗೆ ಅಲೆಯಬಾರದೆಂಬ ಉದ್ದೇಶದಿಂದ ಇಂತಹ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ ಎಂದು ಹೇಳಿದರು. ತಾಲೂಕಿನ ಪ್ರತಿ ಪ್ರಜೆಗೂ ಗ್ರಾಮ ಹಾಗೂ ನಗರ ಮಟ್ಟದಲ್ಲಿ ಸರ್ಕಾರದ ಸೇವೆಗಳು ಲಭ್ಯವಾಗಬೇಕು. ವಿಶೇಷವಾಗಿ ಬ್ಯಾಂಕಿಂಗ್ ಸೇವೆಗಳು, ಆರ್ಟಿಇ ಸೇವೆಗಳು ಮತ್ತು ಸರ್ಕಾರದ ಇನ್ನಿತರ ಸೇವೆಗಳು ಒಂದೇ ಸೂರಿನಡಿ ಕಲ್ಪಿಸುವ ಯೋಜನೆ ಇದಾಗಿದ್ದು, ಗ್ರಾಮ ಒನ್ ಕೇಂದ್ರವು ಪಿಪಿಪಿ ಮಾದರಿಯಲ್ಲಿ ರಚನೆಯಾಗಿದೆ. ಖಾಸಗಿ ಸಂಸ್ಥೆಯವರು ಕೇಂದ್ರಕ್ಕೆ ಬೇಕಾದ ಎಲ್ಲಾ ತರಹದ ಭೌತಿಕ ಮತ್ತು IT ಮೂಲ ಸೌಕರ್ಯಗಳ ಜೊತೆಗೆ ಅಗತ್ಯವಾದ ಮಾನವ ಸಂಪನ್ಮೂಲ ಮತ್ತು ಸರ್ಕಾರದ ವ್ಯವಸ್ಥೆಗಳಿಗೆ ಆದ್ಯತೆ ಮತ್ತು ತಾಂತ್ರಿಕ ಸೇವೆಯನ್ನ ಒದಗಿಸುತ್ತಿವೆ. ಈ ಕೇಂದ್ರದಲ್ಲಿ ಒಟ್ಟು ಅರವತ್ತೇಳು ಇಲಾಖೆಗಳ ನಾನೂರ ಎರಡು ಸೇವೆಗಳು ಲಭ್ಯವಿದೆ.
ನಮಸ್ತೆ. ಇವತ್ತು ಮಧುಗಿರಿ ರೋಡ್ ಕರ್ನಾಟಕ ಸಾಮಿಲ್ ಆಪೋಸಿಟ್ ಒಂದು ಸೆಂಟರ್ ಐತೆ, ಕರ್ನಾಟಕ ಒನ್ ಸೆಂಟರ್ ಅಂತ. ಇವತ್ತು ನಾನು ಇಲ್ಲಿ ಭೇಟಿ ಕೊಟ್ಟೆ. ಇಲ್ಲಿ ಇಲ್ಲಿ ಹೊಸದಾಗಿ ಕರ್ನಾಟಕ ಸರ್ಕಾರದಿಂದ ರೇಷನ್ ಕಾರ್ಡು ತಿದ್ದುಪಡಿ, ಆಮೇಲೆ ಸೇರ್ಪಡೆ, ತಿದ್ದುಪಡಿ ಸೇರ್ಪಡೆ, ಯಾವುದೇ ಹೆಸರು ಇರೋದು ಡೆಲಿ ಡೆಲಿಟೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಹೊಸ ರೇಷನ್ ಕಾರ್ಡ್ಗೂ ಅರ್ಜಿಯನ್ನು ಮಾಡ್ದ ಕಾಲ್ ಮಾಡಿದ್ದಾರೆ ಸರ್ಕಾರದಿಂದ. ಅದೆಲ್ಲ ಸೌಲಭ್ಯ ಆಗ್ತೈತೆ. ಇಲ್ಲಿ ವಿಸಿಟ್ ಮಾಡೋಣ ಅಂತ ಬಂದೆ ನಾನು. ಆಮೇಲೆ ಈ ಥರದ್ದು ಒಂದು ಒಂದು ಎರಡು ಮೂರು ಸೆಂಟರ್ಸ್ ಇದ್ದಾವೆ. ನಮ್ಮ ದೇವರಾಜ್ ಅಂತ ಒಬ್ರು ಇದ್ದಾರೆ. ಆಮೇಲೆ ನಗರಸಭೆ ಪಕ್ಕನ ಒಂದೈತೆ. ಎಲ್ಲ ಏನೇನು ಸರ್ಕಾರದಿಂದ ಏನೇನು ಸೌಲಭ್ಯಗಳು ಬರ್ತಾ ಇದ್ದಾವೆ, ಎಲ್ಲರೂ ಹೋಗಿ, ಸಾರ್ವಜನಿಕರು ಎಲ್ಲರೂ ಹೋಗಿ, ಪಬ್ಲಿಕ್ಸ್ ಎಲ್ಲರೂ ಹೋಗಿ ಅಲ್ಲಿ ಸ- ಅಲ್ಲಿ ಸೌಲಭ್ಯ ಪಡ್ ಪಡ್ಕೊಳ್ಳಿ ಅಂತ ಒಂದು ಮನವಿ ಮಾಡ್ತೀನಿ.
ಸ್ವಲ್ಪ ಸಮಸ್ಯೆ ಆಗಿತ್ತು ಮೊನ್ನೆ ಎಲ್ಲ, ಸ್ವಲ್ಪ ಎಲ್ಲ ಕ್ಯಾನ್ಸಲೇಷನ್ಸ್ ಎಲ್ಲ ಆಗಿದ್ವು.
ಹಾ.
ಅದೆಲ್ಲ ಯಾವ ತರ ಮಾಡ್ತಾ ಇದ್ದಾರೆ?
ಅಲ್ಲ, ಇವಾಗ ರೇಷನ್ ಕಾರ್ಡು ಮೊನ್ನೆ ತುಂಬಾ ಜನದ್ದು ಸಸ್ಪೆಂಡ್ ಆಗಿತ್ತು. ಇವಾಗೆಲ್ಲ ಅದು ರಿವೋಕ್ ಆಗ್ತೈತೆ.
ಎಲ್ಲ ಆಪ್ಷನ್ಸ್ ಕೊಟ್ಟಿದ್ದಾರೆ ಸರ್?
ಅಲ್ಲಲ್ಲ, ಆಲ್ರೆಡಿ ಸರ್ಕಾರ ಲೆವೆಲಲ್ಲೇ ಅದು ಆಕ್ಟಿವ್ ಆಗ್ತಾ ಐತೆ. ನಾವು ಈಗ ಚೆಕ್ ಮಾಡ್ತಾ ಇದೀವಲ್ಲ, ಇಲ್ಲಿ ನಾನು ಸಿರ್ಸಿದಾರ್ಗೂ ಮಾತಾಡಿದೆ, ತಹಶೀಲ್ದಾರ್ಗೂ ಮಾತಾಡಿದೆ. ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಹೆಚ್ಚು ಕಡಿಮೆ ಅದು ರಿವೋಕ್ ಆಗ್ತಾ ಇದೆ, ಆಕ್ಟಿವ್ ಆಗ್ತಾ ಐತೆ. ಅದೇನು ಸಮಸ್ಯೆ ಇಲ್ಲ.
ಸರ್, ಇನ್ನು ಈ ಸೇವೆ ಏನೇನು ಕೊಡೋ
ಆ, ಇನ್ನು ಇಲ್ಲಿ ನೋಡಿ, ಇಲ್ಲಿ ಹೆಲ್ತ್ ಕಾರ್ಡು, ಆಮೇಲೆ ಇನ್ಕಮ್ ಕ್ಯಾಸ್ಟು, ಆಮೇಲೆ ಕರ್ನಾಟಕ ಒಂದು ಇದು ಅಂಡರ್ ಕರ್ನಾಟಕ ಗೌರ್ಮೆಂಟ್ ಅಂಡರಲ್ಲೇ ಇದು ನಡೀತಾ ಇರೋದು. ಆಮೇಲೆ ಆಧಾರು, ಆಧಾರ್ದು ಆಧಾರು ಶೀಘ್ರದಲ್ಲಿ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಆಮೇಲೆ ಐದು ಲಕ್ಷದ ಒಂದು ಹೆಲ್ತ್ ಕಾರ್ಡು ಕೊಡ್ತಾ ಇದ್ವಿ. ಆಮೇಲೆ ಇದು ಏನು ಮ್, ಈ ಶ್ರಮ್ ಕಾರ್ಡು ತುಂಬ ಇದೆ. ಆಮೇಲೆ ಸೀನಿಯರ್ ಸಿಟಿಸಮ್ ಸೀನಿಯರ್ ಸಿಟಿಸನ್ಶಿಪ್ಪು, ಆಮೇಲೆ ಬ- ಬ- ಬಸ್ ಪಾಸು ತುಂಬ ಇದ್ದಾವೆ, ಬೇಕಾದಷ್ಟು ಇದ್ದಾವೆ. ಇದರಲ್ಲಿ ಸಾರ್ವಜನಿಕರು ಬಂದು ಇಲ್ಲಿ ಆ, ಸೌಲಭ್ಯ ಪ- ಪಡ್ಕೋಬಹುದು.